ಇಲ್ಲ ಬಿಡಿ, ನಾನು ಇಟ್ಕೊತೀನಿ. ನೋಡಿ, ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇನ್ನು ಕೌದಳ್ಳಿ ಗ್ರಾಮದಿಂದ ಮುಂದೆ. ಸೊ ತಾವು ವೀಕ್ಷಣೆ ಮಾಡಬಹುದು, ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿದೆ. ಏನೋ ಆ ಒಂದು ಲೈಟ್ ಕಂಬ ಏನಿದೆ ಅಲ್ಲಿ ಹೊಡೆದಂತ ವಾಹನ. ಸೊ ಇಲ್ಲಿ ಬಂದು ನೋಡಿ, ಬೈಕು ಬಸ್ ಕೆಳಗಡೆ ಐತೆ. ನೋಡಿ, ಜನ ತುಂಬಾ ಇದ್ದಾರೆ ನೋಡ್ರಪ್ಪ. ನೋಡಿ, ಪಾಲದಲ್ಲಿ ಇಲ್ಲಿ ಬಂದು ಹೊಡೆದಿರೋದಂತೆ ಬಸ್ಸು. ನೋಡಿ, ನಮ್ಮ ಕೌದಳ್ಳಿ ಗ್ರಾಮದ ಜನತೆ ನೋಡಿ ಈ ರೀತಿ ಸೇರಿದ್ದಾರೆ. ನೋಡಿ, ಬಸ್ ಹೋಗಿ ಅಲ್ಲಿ ನಿಂತಿದೆ. ನೋಡಿ, ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ ಇಲ್ಲಿ ನೋಡ್ಕೊಂಡ್ ಬನ್ನಿ, ನಿಧಾನಕ್ಕೆ ಬನ್ನಿ, ಹುಷಾರಾಗಿ ಬನ್ನಿ ಅಂತ ಬಡ್ಕೊಳ್ತಾ ಇರ್ತೀವಿ ಆಗಾಗ. ಇಲ್ಲಿ ವಾಸ್ತವ ಹೇಗಾಯ್ತು ಏನೋ ಅದು ಬೇಡ, ಬಟ್ ಇದು ವೇಗವಾಗಿ ಬಂದ ಪರಿಣಾಮಗಳಿಂದನೇ ಹೆಚ್ಚು ಅಪಘಾತಗಳಾಗೋದು. ಸೊ ನಮಗೆ ಗೊತ್ತಿಲ್ಲ.